ಬಾಣಸವಾಡಿಯಲ್ಲಿ ಹೊಸ ಎಕ್ಸ್ಪೀರಿಯನ್ಸ್ ಸೆಂಟರ್ ಉದ್ಘಾಟಿಸಿದ ರೆಸ್ಟೋಲೆಕ್ಸ್. ಸ್ಪ್ರಿಂಗ್, ಕಾಯಿರ್ ಮತ್ತು ಫೋಮ್ನಾದ್ಯಂತ ಗುಣಮಟ್ಟದ ಹಾಸಿಗೆಗಳ ಶ್ರೇಣಿಗೆ ಹೆಸರುವಾಸಿಯಾಗಿರುವ ಹಾಸಿಗೆ ಕಂಪನಿ ರೆಸ್ಟೋಲೆಕ್ಸ್ ಇಂದು ಬೆಂಗಳೂರಿನ ಬಾಣಸವಾಡಿಯಲ್ಲಿ ತನ್ನ ಏಳನೇ ಎಕ್ಸ್ಪೀರಿಯನ್ಸ್ ಸೆಂಟರ್ ಅನ್ನು ಉದ್ಘಾಟಿಸಿತು. ಪ್ರತಿ ಗ್ರಾಹಕರು ಉತ್ಪನ್ನಗಳನ್ನು ನೋಡಿ ವಿವೇಚಯುಕ್ತ ನಿರ್ಧಾರ ತೆಗೆದುಕೊಳ್ಳಲು ನೆರವಾಗಲು ಈ ಎಕ್ಸ್ಪೀರಿಯನ್ಸ್ ಸೆಂಟರ್ ಅನ್ನು ವೈಜ್ಞಾನಿಕವಾಗಿ ವಿನ್ಯಾಸಗೊಳಿಸಲಾಗಿದೆ. ಈ ಎಕ್ಸ್ಪೀರಿಯನ್ಸ್ ಸೆಂಟರ್ನಲ್ಲಿ ರೆಸ್ಟೋಲೆಕ್ಸ್ನ ಎಲ್ಲ ಉತ್ಪನ್ನಗಳನ್ನು ಪ್ರದರ್ಶಿಸಲಾಗುತ್ತದೆ. ಅದರ ಜೊತೆಗೆ ಬೆಲೆ ಮತ್ತು ಸರ್ವಿಸ್ ಕುರಿತಾದ ಆಫರ್ಗಳನ್ನು ಒದಗಿಸಲಾಗುತ್ತದೆ. 1750 ಚದರ ಅಡಿ ವಿಸ್ತೀರ್ಣದ ಈ ಎಕ್ಸ್ಪೀರಿಯನ್ಸ್ ಸೆಂಟರ್ ಅನ್ನು ರೆಸ್ಟೋಲೆಕ್ಸ್ನ ವ್ಯವಸ್ಥಾಪಕ ನಿರ್ದೇಶಕರಾದ ಪ್ರದೀಪ್ ಕುರುವಿಲ್ಲ, ನಿರ್ದೇಶಕ ದವೀದ್ ಕುರುವಿಲ್ಲ, ರೆಸ್ಟೋಲೆಕ್ಸ್ನ ಸಿಇಒ ಸುರೇಶ್ ಬಾಬು ಮತ್ತು ರೆಸ್ಟೋಲೆಕ್ಸ್ನ ಮಾರ್ಕೆಟಿಂಗ್ ಹೆಡ್ ಸೋನಾಕ್ಷಿ ದವೀದ್ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ದವೀದ್ ಕುರುವಿಲ್ಲ ಅವರು, ಕಳೆದ 40 ವರ್ಷಗಳಿಂದ ರೆಸ್ಟೋಲೆಕ್ಸ್ ಗ್ರಾಹಕ ಸ್ನೇಹಿ ನಿರ್ಧಾರಗಳನ್ನು ಕೈಗೊಳ್ಳುತ್ತಾ ಬಂದಿದೆ. ಈ ಹೊಸ ಎಕ್ಸ್ಪೀರಿಯನ್ಸ್ ಸೆಂಟರ್ ಸೇರ್ಪಡೆಯು ನಮ್ಮ ಪಾಲುದಾರರ ಜೊತೆಗಿನ ಬದ್ಧತೆಯನ್ನು ಮತ್ತಷ್ಟು ಗಟ್ಟಿಗೊಳಿಸಲಿದೆ ಎಂದು ಹೇಳಿದರು. ರೆಸ್ಟೋಲೆಕ್ಸ್ನ ಸಿಇಒ ಸುರೇಶ್ ಬಾಬು, ಉತ್ತಮ ಹಾಸಿಗೆಗಾಗಿ ಹೆಚ್ಚುತ್ತಿರುವ ಗ್ರಾಹಕರ ಬೇಡಿಕೆಯನ್ನು ಪೂರೈಸಲು ನಾವು ನಮ್ಮ ಉಪಸ್ಥಿತಿಯನ್ನು ಹೆಚ್ಚು ಸ್ಥಳಗಳಿಗೆ ವಿಸ್ತರಿಸುತ್ತಿದ್ದೇವೆ. ನಮ್ಮ ಉತ್ಪನ್ನಗಳು ಎಲ್ಲ ಕಡೆ ಲಭ್ಯವಿರುವಂತೆ ನೋಡಿಕೊಳ್ಳುತ್ತಿದ್ದೇವೆ. ಆನ್ಲೈನ್ ಖರೀದಿ ಹೆಚ್ಚಾಗಿರುವುದನ್ನು ಗಮನಿಸಿ ನಮ್ಮ ಇ ಕಾಮರ್ಸ್ ವಿಭಾಗ ಮತ್ತು ಪೂರೈಕೆ ವಿಭಾಗವನ್ನು ಗಟ್ಟಿಗೊಳಿಸಿದ್ದೇವೆ ಎಂದು ಹೇಳಿದರು. ರೆಸ್ಟೋಲೆಕ್ಸ್ ಗ್ರಾಹಕರ ಅಗತ್ಯಗಳಿಗೆ ತಕ್ಕಂತೆ 10 ವಿಭಾಗಗಳಲ್ಲಿ 28 ವೇರಿಯಂಟ್ಗಳ ಹಾಸಿಗೆಗಳನ್ನು ಅಭಿವೃದ್ಧಿಪಡಿಸಿದೆ.
I am Suresh Babu, CEO of Restolex Mattresses. Today is again a moment of pride for the brand Restolex for having another grand showroom at Banaswadi. It has always been a fundamental thinking that people in Bangalore should sleep great. They should have a sleep which is sublimed. They should have a blissful sleep. We all know today all the yoga gurus and as well as the people who are so conscious about their health and also to be well-being, sleep has become a very critical factor. As I say, it is also very difficult that for one to have a luxury of sleeping for 8 hours or 10 hours. Today adilla. Today the competition is so high, so fierce. Life has become so competitive that we have a very short time for sleep. ನಾವು ನಿದ್ರೆನ ಒಂದು ಗ್ರಾಂಟೆಡ್ ಆಗಿ ತೊಗೊಬಿಟ್ಟಿದ್ವಿ. ಬಟ್ ಹ್ಯಾವಿಂಗ್ ಸೆಡ್ this, ನಮಗೆ ಎಂಥ ಒಂದು ನಿದ್ರೆ ಬೇಕಂತ ಹೇಳಿದ್ರೆ we should feel rejuvenated, you should feel recharged.
That can only happen when you have a right mattress. ಅದಕ್ಕೆ ನಾವು ಇದು ಎಕ್ಸ್ಪೀರಿಯನ್ಸ್ ಸೆಂಟರ್ ಅಂತ ಕರೆದು ನಾವು ಓಪನ್ ಮಾಡ್ತಾ ಇದ್ವಿ. ಇದು ನಮ್ಮದು ಏಳನೇದು company owned, company run showroom in Bangalore. Franchise ಕೆಲವಾರು ಇದೆ ಬ್ಯಾಂಗ್ಳೂರಲ್ಲೇ. ಇದು ಎಕ್ಸ್ಪೀರಿಯನ್ಸ್ ಸೆಂಟರ್ ಯಾಕೆ ಹೇಳ್ತೀವಿ ಅಂತ ಹೇಳಿದ್ರೆ, each one requires a mattress which is suitable for him. ಉದಾಹರಣೆಗೆ ಇವಾಗ ಲಾಂಗ್ ಸಿಟ್ಟಿಂಗ್ ಅವರ್ಸ್ ಇರೋರು ಇರ್ತಾರೆ. ಹಂಗಂದರೆ ಅವ್ರಿಗೆ there is a stress been created for his back. ನಮಗೆ ಎಂಥ ಒಂದು ಮ್ಯಾಟ್ರಸ್ ಬೇಕಂತ ಹೇಳಿದ್ರೆ which should support his back, ಅಂದರೆ ಸ್ಪೈನ್ ಆರ್ಥೋ ಮ್ಯಾಟ್ರಸ್ ಅಂತ ಇದೆ. So these kind of mattresses which is available should be exposed to the consumer. ಅವ್ರು ಇಲ್ಲಿ ಬಂದು ಅವ್ರು ಎಕ್ಸ್ಪೀರಿಯನ್ಸ್ ಮಾಡುವಾಗಲೇ ಗೊತ್ತಾಗೋದು ಇಂಥ ಒಂದು ಮ್ಯಾಟ್ರಸಸ್ ಇದೆ which is suitable, which is required for them. ಕೆಲವರಿಗೆ ಇವಾಗ ನಾವು everybody are talking about go green, everything should be organic. Yes, we do have a product which has been organically produced. That is, the raw material used are organic in nature.
Hi, I am Raga Poojary, marketing manager of RESTOLEX. So ಇವತ್ತು ರೆಸ್ಟೊಲೆಕ್ಸ್ ತನ್ನ ಆರನೇ ಕೋಕೋ ಸ್ಟೋರ್ ಬಾಣಸವಾಡಿ ಓಪನ್ ಮಾಡಿದೆ. ಸೊ ನಮ್ಮ ಸ್ಟೋರಿನ ವಿಶೇಷತೆ ಏನಂದರೆ, ನಾವಿಲ್ಲಿ ಎಲ್ಲ ರೀತಿಯ ಮ್ಯಾಟ್ರಸನ್ನು ಡಿಸ್ಪ್ಲೇ ಮಾಡಿದ್ದೀವಿ. ಕಸ್ಟಮರ್ಸ್ಗಳು ನಮ್ಮ ಸ್ಟೋರಿಗೆ ವಿಸಿಟ್ ಮಾಡಿ, ನಮ್ಮ ಮ್ಯಾಟ್ರಸನ್ನು ಫೀಲ್ ಮಾಡಿ ಬೈ ಮಾಡ್ಬೋದು. ಹಾಗೆಯೇ ನಮ್ಮ ನೆಟ್ವರ್ಕ್ ಬಗ್ಗೆ ಹೇಳಬೇಕಂದ್ರೆ, ಸೊ ಬೆಂಗಳೂರಲ್ಲಿ ಮೋರ್ ದನ್ 300 ಡೀಲರ್ಸ್ ಇದ್ದಾರೆ. ಹಾಗೆ 25ಕ್ಕೂ ಹೆಚ್ಚು ಎಕ್ಸ್ಕ್ಲೂಸಿವ್ ಫ್ರಾಂಚೈಸಿ ಎಕ್ಸ್ಕ್ಲೂಸಿವ್ಗಳಿವೆ. ಸೊ ಪ್ರಾಡಕ್ಟ್ ಬಗ್ಗೆ ಹೇಳ್ಬೇಕಂದ್ರೆ, ನಮ್ಮಲ್ಲಿ ಕಾಯರ್ ಮ್ಯಾಟ್ರಸ್ ಇದೆ, ಫೋಮ್ ಮ್ಯಾಟ್ರಸ್ ಇದೆ, ಸ್ಪ್ರಿಂಗ್ ಮ್ಯಾಟ್ರಸ್ ಇದೆ, ಆರ್ಥೋಪೆಡಿಕ್ ಮ್ಯಾಟ್ರಸ್ ಇದೆ, ಆರ್ಗ್ಯಾನಿಕ್ ಮ್ಯಾಟ್ರಸ್ ಇದೆ, ಹಾಗೆ ನ್ಯಾಚುರಲ್ ಲ್ಯಾಟೆಕ್ಸ್ ಫೋಮ್ ಕೂಡ ಇದೆ ನಮ್ಮ ಹತ್ರ. ಸೊ this is the ನಮ್ಮ ಕಡೆಯಿಂದ. Thank you.